Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ 6. ಒಬ್ಬ ಶಿಷ್ಯ ಗುರುದೇವರ ಬಳಿ ಬಂದಾಗ ಯಾವುದಾದರೂ ಮಂತ್ರೋಪದೇಶವನ್ನು ಪಡೆಯಬೇಕೆಂಬ ಬಯಕೆ ಇಟ್ಟುಕೊಂಡಿದ್ದನು. ಅದರಂತೆ ಗುರುಗಳ ದರ್ಶನಕ್ಕೆ ಬಂದಾಗ ಗುರುಗಳ ಬಳಿ ಯಾವುದಾದರೂ ಮಂತ್ರವನ್ನು ಉಪದೇಶಿಸಿದರೆ ಕೃತಾರ್ಥನಾಗುತ್ತೇನೆ ಎಂದು ಭಿನ್ನವಿಸಿಕೊಂಡನು. ತ್ರಿಕಾಲ ಜ್ಞಾನಿಗಳಾದ ಗುರುಗಳಿಗೆ ಆ ವ್ಯಕ್ತಿಯ ಪೂರ್ವಾಪರ ತಿಳಿದು ಹೋಗಿತ್ತು. ಗುರುಗಳು ಮಾತೃದೇವೋ ಭವ ಎನ್ನುವ ವೇದವಾಕ್ಯ ಕೇಳಿದ್ದೀರೋ ಎಂದು ಕೇಳಿದರು. ಶಿಷ್ಯನು ಕೇಳಿದ್ದೇನೆ ಎಂದರು. ಗುರುಗಳು ಪಿತೃದೇವೋ ಭವ ಎನ್ನುವುದನ್ನು ಕೇಳಿದ್ದೀರೋ? ಶಿಷ್ಯನು ಕೇಳಿದ್ದೇನೆ ಎಂದರು. ನಂತರ ಗುರುಗಳು ಮೊದಲು ಅವೆರಡನ್ನೂ ಪಾಲಿಸಿ, ನೀವು ನಿಮ್ಮ ತಾಯಿ ತಂದೆಗಳನ್ನು ಈ ಇಳಿವಯಸ್ಸಿನಲ್ಲಿ ದೂರ ಮಾಡಿ ನಮ್ಮ ಬಳಿ ಮಂತ್ರೋಪದೇಶ ಪಡೆಯಲು ಬಂದಿದ್ದೀರಿ. ಮೊದಲು ಅವರನ್ನು ಮನೆಗೆ ಕರೆಸಿ ಚೆನ್ನಾಗಿ ನೋಡಿಕೊಳ್ಳಿ. ಮೊದಲು ಮಾತೃದೇವೋ ಭವ, ಪಿತೃದೇವೋ ಭವ, ನಂತರ ಆಚಾರ್ಯ ದೇವೋ ಭವ. ಮೊದಲೆರಡನ್ನು ಪಾಲಿಸಿ ನಂತರ ನಮ್ಮ ಬಳಿ ಬನ್ನಿ, ಆಗ ಮಂತ್ರೋಪದೇಶ ಮಾಡುತ್ತೇವೆ. ಶಿಷ್ಯನು ಹೇಳಿದನು, ಸ್ವಾಮಿಗಳೇ, ಈಗ ನನ್ನ ತಪ್ಪಿನ ಅರಿವಾಗಿದೆ. ಇನ್ನು ಮುಂದೆ ನನ್ನ ತಂದೆ ತಾಯಿಯ ಜೊತೆಯಲ್ಲೇ ಇದ್ದು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಮಾತೃದೇವೋ ಭವ, ಪಿತೃದೇವೋ ಭವ ಎಂಬ ಮೊದಲೆರಡನ್ನು ಪಾಲಿಸಿ ನಂತರ ನಿಮ್ಮ ಬಳಿ ಮಂತ್ರೋಪದೇಶಕ್ಕೆ ಬರುತ್ತೇನೆ ಎಂದು ಹೇಳಿ ನಮಸ್ಕರಿಸಿದರು. ಹೀಗೆ ಗುರುಗಳು ತಮ್ಮ ಹಿತನುಡಿಯಿಂದಲೇ ಎಲ್ಲರನ್ನೂ ತಿದ್ದುತ್ತಿದ್ದರು.